ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ಲೋಕೋಪಯೋಗಿ ಸಚಿವ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಬಾಡ್ ಗ್ರಾಮಕ್ಕೆ ಆಗಮಿಸಿದಂತೆ ಪಟಾಕ್ಷಿ ಸಿಡಿಸಿ, ಆರತಿ ಬೆಳಗಿ ಸ್ವಾಗತಿಸಿ, ನಂತರ ಸಚಿವರಿಗೆ ಬ್ಯಾಂಜೋ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡುತ್ತಾ ವೇದಿಕೆಗೆ ಬರಮಾಡಿಕೊಂಡರು. ಪ್ರಚಾರ ಅರ್ಥವಾಗಿ ಈ ಸಭೆಯು ನರಹರಿ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಮೊದಲಿಗೆ ವೇದಿಕೆ ಕಾರ್ಯಕ್ರಮಕ್ಕೆ ಯುವ ಧುರೀಣ ಹಾಗೂ ಕಾಂಗ್ರೆಸ್ ಮುಖಂಡ ಪ್ರಕಾಶ್ ಮೈಲಾಕೆ ಇವರು ಸ್ವಾಗತಿಸಿ, ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಇವರ ಬಾಡ್ ಗ್ರಾಮಕ್ಕೆ ಮಂಜೂರಾದ ಅನುದಾನದ ಅಡಿ ವಿವಿಧ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ವೇದಿಕೆ ಮೇಲೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ವಿದ್ಯುತ್ ಸಂಘದ ಅಭ್ಯರ್ಥಿ ಶಶಿರಾಜ್ ಪಾಟೀಲ್, ಡಾಕ್ಟರ್ ಜಯಪ್ರಕಾಶ್ ಕರಸ್ಗಿ, ಅಪ್ಪಾಸಾಹೇಬ್ ಶಿರ್ಕೋಳಿ, ಲಕ್ಷ್ಮಣ್ ಚಿಂಗಳೆ, ಬಸವರಾಜ್ ಕೋಳಿ, ಆನಂದ್ ತೌಗಮಠ್, ಸುಖದೇವ್ ಪಾನ್ಬುಡೆ, ಅದೇ ರೀತಿ ಸದಾಶಿವ ಸಂಬಾ ಉರುಟೆ, ಮಲ್ಲಪ್ಪ ನಾಯ್ಕ್, ಅಸ್ಪಾಕ್ ಮುಲ್ಲಾನಿ, ನೀಲ್ಕಂಠ ಗೋಟುರೆ, ಮಂಜು ನವಣಿ, ಬಸವರಾಜ್ ಪಾಂಡವ್, ವಿಜಯ್ ಸೂರ್ಯವಂಶಿ, ಬಸವರಾಜ್ ಜಾಡರ್, ತಾನಾಜಿ ಸೂರ್ಯವಂಶಿ, ಸಂಜು ಸಂಕೇಶ್ವರಿ, ಸದಾಶಿವ ನಾಯ್ಕಮನೆ, ನಿರಂಜನ್ ಸಂಕೇಶ್ವರಿ, ಶಿವಪ್ಪ ಶಿಂಗೆ, ಪ್ರಕಾಶ್ ಪಾಟೀಲ್, ನರ್ಸಿಂಗ್ ಕರ್ನೂರೆ, ಯುವರಾಜ್ ಪಾಟೀಲ್, ತಾತ್ಯಾಸಾಬ್ ಪಾಟೀಲ್ ಹಾಗೂ ಗ್ರಾಮಸ್ಥರು, ಮಹಿಳೆಯರು, ಮತದಾರರು, ಹಿತೈಷಿಗಳು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಬಾಡ್.
ಮಾನ್ಯ ಸತೀಶಣ್ಣ ಜಾರಕಿಹೊಳಿರು ಹಾಗೂ ಎಲ್ಲ ಮುಖಂಡರಿಗೂ ನನ್ನ ಗ್ರಾಮಸ್ಥರ ವತಿಯಿಂದ ಮ- ನಮಸ್ಕಾರಗಳು. ಈಗ ಒಂದ್ ಎರಡು ಮಾತು ಹೇಳ್ತೇನ್ರಿ. ಒಂದ್ ಮೊದಲನೇದಾಗಿ ಸತೀಶಣ್ಣ ಅಂತೂ ನಮ್ಮ ಮತಕ್ಷೇತ್ರಕ್ಕೆ ಶಾಸಕರು ಇಲ್ಲ. ಶಾಸಕರು ಇಲ್ಲದೆ ಎರಡ್ ಸಾವಿರ ಹದಿನಾಲ್ಕರಿಂದ ಏನೇನ್ ಕೆಲಸ ಮಾಡಿದಾರಲ್ಲ, ಅದನ್ನ ಒಂದು ನಾಲ್ಕು ಮಾತು ಹೇಳ್ತೇನೆ ಸರ್. ಬಾಡ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐದು ಶಾಲಾ ಕೋಣೆಗಳನ್ನು, ಅಂದ್ರೆ ಐವತ್ಮೂರು ಲಕ್ಷ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಬಾಡ ಗ್ರಾಮದ ಕೆಂಪಣ್ಣ ಟಿಕ್ಕರ್ ಇವರ ಜಮೀನಿನಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಬಾವಿ ಮಂಜೂರು ಮಾಡಿಸಿದ್ದು. ಅಂದ್ರ ಬಾಡ ಊರಾಗ ನೀರಿಲ್ಲಾಗಿದ್ದು, ನಾವು ಸುಮಾರು ಮೂರ್ ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ನೀರ್ ತರಕ್ ಹೋಗ್ತಿದ್ವಿ. ಅವಾಗ ನಾವು ಮಾನ್ಯ ನಮ್ಮ ಗ್ರಾಮಸ್ಥರು ತಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಬಂದು ಧರಣಿ ಕೂತಾಗ ಸತೀಶಣ್ಣ ನಮಗೊಂದು ಪತ್ರ ಕೊಟ್ಟರು. ಆ ಪತ್ರ ಮಾಡಿದ ಮೇಲೆ ಜಿಲ್ಲಾಧಿಕಾರಿಗಳು ಬಾವಿ ಮಂಜೂರು ಮಾಡ್ರು. ಇವತ್ತು ನಾವು ಬಾಡ ಊರ ನೀರ್ ಅದ ನೀರ್ ನಾವು ಕುಡಿಯತ್ತೇವ್ರಿ ಇವತ್ತು. ಮೂರನೇದಾಗಿ ಬಾಡ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಹಾಗೂ ಪ್ರೌಢಶಾಲೆಗೆ ಪೇವರ್ಸ್ ಮಂಜೂರು ಮಾಡಿಕೊಟ್ಟಿದ್ದಾರೆ.
ನಾಲ್ಕು, ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನದಲ್ಲಿ ಸಂಸದರಾದ ಸಂಸದರಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ವಿಶೇಷ ಪ್ರಯತ್ನದಿಂದ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿದಲ್ಲಿ ಬಾಡ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಮಂಜೂರಾಗೈತಿ. ಮಂಜೂರು ಕಾಮಗಾರಿ ಇನ್ನು ಸ್ಟಾರ್ಟ್ ಆಗೋದೈತ್ರಿ. ಮ- ಮಾನ್ಯ ಸಂಸದರಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ಅನುದಾನದಲ್ಲಿ ಬಸ್ ನಿಲ್ದಾಣ ಮಂಜೂರಾಗಿದ್ದು ಸದ್ಯದಲ್ಲಿ ಕಾಮಗಾರಿ ಪ್ರಾರಂಭವಾಗಲಿದೆ. ಆ, ಬಾಡ ಗ್ರಾಮದಾಗ ಸುಮಾರು ಅಂತಂದ್ರ ಆ, ಆರನೇ ತರಗತಿ ಮತ್ತು S S L C pass ಆದವರು ಅಂದ್ರೆ ಸುಮಾರು ಒಂದು ಎರಡ್ ನೂರು ವಿದ್ಯಾರ್ಥಿಗಳು ಇವತ್ತು ಹಾಸ್ಟೆಲ್ದಾಗ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇವತ್ತ ಹಾಸ್ಟೆಲ್ ವಸತಿ ಆ, ಪ್ರವೇಶ ಪಡ್ಕೊಂಡು ಇವತ್ತು ಶಿಕ್ಷಣ ಸೆಕೆಂಡ್ ಮುಗಿಸ್ಕೋದಾರ. ಇವತ್ತು ಪ್ರತಿ ಬಡವರು ಎಲ್ಲೇ ಹೋದ್- ಯಾವಾಗ ಹೋದ್ರು ಒಂದು ಪತ್ರ ಕೊಡ್ತಾರೆ. ಪತ್ರ ಕೊಡ್ತ ಸಾವುಕಾರ ಅಲ್ಲಿ ಕೆಲಸ.
ವ್ಯವಸ್ಥಾನ ಈಗಾಗಲೇ ಮೂರು ತಿಂಗಳ ಒಳಗೆ ಮಾಡಿದೆವು. ಈಗ ತಮಗೆ ಹೇಳೋದಂದ್ರ ಈಗ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಅಂದ್ರ ಬಹಳಷ್ಟು ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ಗ ತಾವು ಬರೋ ಇಪ್ಪತ್ತೆಂಟನೇ ತಾರೀಕು ಆಶೀರ್ವಾದ ಮಾಡಬೇಕು. ಸಾಕಷ್ಟು ಕೆಲಸ ಈಗಾಗಲೇ ನಾವು ಈಗಾಗಲೇ ಮೂರು ತಿಂಗಳ ಒಳಗೆ ಮಾಡಿದೆವು. ನಾವು ಹೊರಗೆ ಬರೋ ಬೀಳೋದು ಉದ್ದೇಶ ಅಂದ್ರೆ ಸುಮಾರು ಭಾಗದ ರೈತರಿಗೆ ನಿಮ್ಗೆ ಗೊತ್ತಿದ್ದ ವಿಷಯದ ಒಂದೊಂದು ಟಿ ಸಿ ಸುಟ್ರ ನೀವು ಎರಡೆರಡು ದಿವಸ ಹತ್ತೈತಿ, ಎರಡೆರಡು ಮೂರ್ ಮೂರು ತಿಂಗಳಾದ್ರೆ ಇಲ್ಲಿಂದ ಮತ್ತೆ ಎಲ್ಲಿ ಹೋಗ್ಬೇಕಾಗಿತ್ತು ನಿಮಗೆಲ್ಲ ಗೊತ್ತಾಗ್ತಿತ್ತು. ಈಗಂತದ ಪರಿಸ್ಥಿತಿ ಇಲ್ಲ. ಈ ಭಾಗದ ಡೈರೆಕ್ಟರ್ ನಾವು ಯಾರಿಗೂ ಒಂದು ಫೋನ್ ಮಾಡ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗ ಟಿ ಸಿ ಸುಟ್ಟದ್ದು ಈಗ ಕುಂಚಾದು ನಿಮಗೆ ಗೊತ್ತಿದ್ದ ವಿಷಯ ಐತಿ. ಈಗಾಗಲೇ ನಿಮಗ ಇಪ್ಪತ್ನಾಲ್ಕು ತಾಸು ಕರೆಂಟ್ ಕೊಡುವಂತದ್ ವ್ಯವಸ್ಥೆ ಮಾಡಬೇಕಾದ್ರ ತಾಲೂಕಿನ ಎಲ್ಲ ತೋಟ ಪಟ್ಟಿದಾಗ ಇದ್ದದ್ದು ಸುಮಾರು ಹದಿನೈದು ಸಾವಿರ ಮನಿ ಒಳಗ ಮೂರ್ ಸಾವಿರ ಮನೆಗಳಿಗೆ ಈಗಾಗಲೇ ನಾವು ಟ್ವೆಂಟಿ ಫೋರ್ ಅವರ್ಸ್ ಕೊಡುವಂತದ್ ವ್ಯವಸ್ಥೆನ ಮಾಡಿದ್ದೆವು.
ಮಾಡ್ಬೇಕಂತ ಕೇಳಲಿಕ್ಕೆ ಬಂದಿದ್ದೆ. ಹಿಂದೆ ಕೂಡ ತಾವು ಅಲ್ಲಿ ಟಿ ಸಿ ಬಗ್ಗೆ, ನಿರಂತರ ಜ್ಯೋತಿ ಬಗ್ಗೆ ಬಹುಶಃ ಅಲ್ಲೆಲ್ಲ ಹೋದವ್ರು ನೀವೆಲ್ಲ ಹೋಗಿರ ಬಾಗೇವಾಡಿ ಹೋಗಿರಿಲ್ಲ? ಎಷ್ಟು ಜನ ಹೋಗಿರಿ? ಕೈ ಮಾಡಿ ಬಾಗೇವಾಡಿ ಹೋದಾರ? ಜೀಪ್ನಾಗ ಹೋದಾರ ಎಷ್ಟು ಮಂದಿ? ನಿಮ್ ಟಿ ಸಿ ಸುಟ್ರೆ ಎಲ್ಲಿ ಹೋಗ್ಬೇಕು ನೀವು? ಬಾಗೇವಾಡಿ ಹೋಗ್ಬೇಕಾಯ್ತು. ಈಗ ಟಿ ಸಿ ಸುಟ್ರೆ ಎಲ್ಲಿ ಹೋಗ್ಬೇಕು ಅವಶ್ಯಕತೆ ಇಲ್ಲ. ಡೈರೆಕ್ಟರ್ ಹೇಳ್ಬೇಕು, ಇಲ್ಲ ನೇರವಾಗಿ ಫೋನ್ ಹಚ್ಚಿರ ಇಪ್ಪತ್ನಾಲ್ಕು ತಾಸೊಳಗೆ ನಿಮ್ ಟಿ ಸಿ ತಂದು ಕೊಡಿಸುವಂತ ವ್ಯವಸ್ಥೆ ಪ್ರಾರಂಭ ಆಗಿದೆ. ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಇದೇ ಇಪ್ಪತ್ತೆಂಟಕ್ಕೆ ಜರುಗ್ತಾ ಇದೆ. ಈ ಚುನಾವಣೆ ನಿಮಿತ್ತ ನಿಮ್ಮನ್ನು ಬರ್ಬೇಕು, ಭೇಟಿ ಆಗ್ಬೇಕು, ನಮ್ಮ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನಲ್ ಉದ್ದೇಶಗಳನ್ನ ಹೇಳ್ಬೇಕು, ಅದಕ್ಕೆ ಯಾರು ಸ್ಪರ್ಧೆ ಮಾಡಿ ಹೇಳ್ಬೇಕಂತ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ವೇದಿಕೆ ಮೇಲೆ ಹಿರಿಯದ ಮಹಿಳಾಕಿ ನೀಲ್ಕಂಠ ಯಾರಪ್ಪ? ನೀಲ್ಕಂಠ ಕೊಟ್ರೆ, ನೀಲ್ಕಂಠ ಕೊಟ್ಟವ್ರೆ ಬಸವರಾಜ್ ಪಾಂಡವ್ ಎಲ್ಲಿ ಅಣ್ಣ ಅವರ ಮನವೊಲಿಸಿ ಎಷ್ಟದವ್ರ ಹೋಟೆಲ್ ಹ?
ಎರಡು ನೂರ ಎಂಬತ್ತೊಂದು ಮುನ್ನೂರ.
ಅದಕ್ಕೆ ಬಹಳ ಮತದಾರ, ಯಾಕಂದ್ರೆ ಇದು ಯಾರು ಮೀಟರ್ ಇದಾರೆ ಅವ್ರು ಮಾತ್ರ ಮತದಾರರು, ಎಲ್ಲ ಮತದಾರ ಇಲ್ಲ. ಯಾರು ಮೀಟರ್ ಇದೆ ಅವ್ರು ಮತದಾರರು. ಒಬ್ಬರಿಗೆ ಹದಿನೈದು ಓಟ್ ಹಾಕ್ಲಿಕ್ಕೆ ಅವಕಾಶ ಇದೆ. ಹದಿನೈದು ಜನ ನೀವು ಆಯ್ಕೆ ಮಾಡಬೇಕಾಗಿದೆ. ಹಿಂದೆ ಕೂಡ ಕತ್ತಿ ಅವರ ಕುಟುಂಬದ ಕೈಯಲ್ಲಿ ಈ ಸಂಸ್ಥೆ ಇತ್ತು, ನಿಮಗೆಲ್ಲ ಗೊತ್ತಿದೆ. ಇಪ್ಪತ್ತೈದರಿಂದ ಮೂವತ್ತು ವರ್ಷ ಅವರು ಆಳ್ವಿಕೆ ಮಾಡಿದ್ದಾರೆ. ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ರಾಜಕೀಯವಾಗಿ ವೈಮನಸ್ಸು ಬಂದು ಅವರಿಂದ ಕತ್ತಿ ಗುಂಪಿನಿಂದ ಸುಮಾರು ಆರು ಜನ, ಶಶಿರಾಜ್ ಪಾಟೀಲ್ ಇರ್ಬೋದು, ಜಯಗೌಡ ಅವ್ರು ಇರ್ಬೋದು, ಹೊರಗೆ ಬಂದೆ ನಮ್ ನಾಲ್ಕು ಮಂದಿ ಸಹಕಾರದಿಂದ ಒಂದು ಹೊಸ ಘಟಬಂಧನ ಆಗಿದೆ.
ಅಂದ್ರೆ ರಾತ್ರಿ ನೀವು ಆಟ ಹಗಲಿ ರಾತ್ರಿ ನಿಮಗೆ ಏಳು ತಾಸು ಲೈಟ್ ಬರೋದೈತಿ. ಈಗ ಸೆಕೆಂಡ್ ಹಸುರ್ಗ ಒನ್ ಟೈಮ್ ಸ್ಟೇಷನ್ ಮಾಡಿದ್ವು. ಆ ಸುಮಾರು ನವೆಂಬರ್ ಡಿಸೆಂಬರ್ ಪ್ರಾರಂಭ ಆಗ್ತೈತಿ.